ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಯನಗುಂಟೆ ಗ್ರಾಮದ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಶನಿವಾರದ ಪ್ರಯುಕ್ತವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಫಲಪುಷ್ಪಗಳಿಂದ ಅಲಂಕಾರ ಮಾಡುವುದರ ಮೂಲಕ ದೇವಾಲಯದ ಪ್ರಧಾನ ಅರ್ಚಕರಾದ ಸುಬ್ರಹ್ಮಣ್ಯ ಹೆಗಡೆರವರು ಪೂಜಾ ಕಾರ್ಯಕ್ರಮಗಳನ್ನು ಸಾಂಗ್ಯವಾಗಿ ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಾದಂತಹ ಸುಬ್ರಹ್ಮಣ್ಯ ಹೆಗ್ಡೆರವರು ಮಾತನಾಡಿ, ಯನಗುಂಟೆ ಗ್ರಾಮದಲ್ಲಿ ಸುಮಾರು ಎಂಟುನೂರು ವರ್ಷಗಳಿಗೂ ಪುರಾತನವಾದಂತಹ ನರಸಿಂಹಸ್ವಾಮಿ ದೇವಾಲಯ ಇದಾಗಿದ್ದು, ಕಲ್ಯಾಣೋತ್ಸವ, ಕಾಮನ ಹುಣ್ಣಿಮೆ, ವೈಕುಂಠ ಏಕಾದಶಿ ಸಂದರ್ಭಗಳಲ್ಲಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತೇವೆ. ವಿಶೇಷವಾಗಿ ನಾಲ್ಕನೇ ಶನಿವಾರ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ದೇವಾಲಯದ ವಿಶೇಷ ಏನೆಂದರೆ, ಮುಂಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದು ಹಿಂಭಾಗದಲ್ಲಿ ಶಂಖಚಕ್ರವಿದೆ. ಬಲಭಾಗದಲ್ಲಿ ಆಂಜನೇಯ ಸ್ವಾಮಿ, ಎಡಭಾಗದಲ್ಲಿ ಗರುಡವಿದ್ದು, ಈ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರೆ ಅಪಘಾತಗಳು, ಅಪಮೃತ್ಯುಗಳು, ಮಾಟ ಮಂತ್ರ, ಶತ್ರುಬಾಧೆಗಳು ನಿವಾರಣೆಯಾಗ್ತವೆ. ಇದು ಈ ದೇವಾಲಯದ ಮಹತ್ವವಾಗಿದೆ ಎಂದು ತಿಳಿಸಿದರು.
ಶುಭೋದಯ, ನಮಸ್ಕಾರ. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಯನಗುಂಟೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಲಕ್ಷ್ಮೀ ಅನಾಥ ಕಾಲದಿಂದ ನೆಲೆಸಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಸುಮಾರು ಎಂಟುನೂರಿಂದ ಸಾವಿರ ವರ್ಷದ ಹಳೆಯ ಪುರಾತನ ಕಾಲದ ದೇವಸ್ಥಾನ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಶ್ರಾವಣ ಶನಿವಾರ ಮತ್ತೆ ಕಲ್ಯಾಣೋತ್ಸವ ಮತ್ತೆ ಆ ಕಾಮನ ಹುಣ್ಣಿಮೆ, ಆಮೇಲೆ ತಿರ್ಗಿ ಏನಪ್ಪಾ ಅಂದ್ರೆ ವೈಕುಂಠ ಏಕಾದಶಿ ಇಂಥ ವಿಶೇಷ ವಿಜೃಂಭಣೆಯಾಗಿ ನಡೀತಾ ಇರುತ್ತೆ. ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ಅನ್ನದಾನ, ನಾಲ್ಕನೇ ಶನಿವಾರ ಅನ್ನದಾನವನ್ನು ಏರ್ಪಡಿಸಿದೆ, ಅನ್ನದಾನವನ್ನು ನಡೀತಾ ಇದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಏನಪ್ಪಾ ನರಸಿಂಹಸ್ವಾಮಿ ವಿಶೇಷ ಅಂದ್ರೆ ಮುಂದ್ಗಡೆ ನರಸಿಂಹಸ್ವಾಮಿ ಇದೆ. ನರಸಿಂಹಸ್ವಾಮಿ ಹಿಂಭಾಗದಲ್ಲಿ ಶಂಕುಚಕ್ರ, ಬಲಭಾಗದಲ್ಲಿ ಆಂಜನೇಯ ಸ್ವಾಮಿ, ಎಡಭಾಗದಲ್ಲಿ ಗರುಡ ಇದೆ. ಇದನ್ನು ಪೂಜೆ ಮಾಡೋದ್ರಲ್ಲಿ ಏನಪ್ಪಾ ನರಸಿಂಹಸ್ವಾಮಿ ಪೂಜೆ ಮಾಡುವಾಗ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಕುಜ ದೋಷ ನಿವಾರಣೆ ಆಗುತ್ತೆ. ಶಂಕು ಚಕ್ರ ಅಂದ್ರೆ ಸುದರ್ಶನ, ಅಪಘಾತಗಳು, ಅಪಮೃತ್ಯುಗಳು, ಮಾಟ ಮಂತ್ರ, ಶತ್ರು ಬಾಧೆಗಳಿಂದ ಅದು ಪರಿಹಾರ ಆಗುತ್ತೆ. ಬಲಭಾಗದಾಗಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿನ ಪೂಜೆ ಮಾಡೋದ್ರಿಂದ ಶನಿ ದೋಷ, ನವಗ್ರಹ ದೋಷ ಪರಿಹಾರ ಆಗುತ್ತೆ. ಎಡಭಾಗದಲ್ಲಿ ಗರುಡ ಪೂಜೆ ಮಾಡೋದ್ರಿಂದ ಸರ್ಪ ದೋಷ, ಕಾಲ ಸರ್ಪ ದೋಷ ಪರಿಹಾರ ಆಗುತ್ತೆ. ಇದು ವಿಶೇಷವಾಗಿ ಮಂಗಳವಾರ ವಿಶೇಷವಾಗಿ ಪೂಜೆ ಕಾರ್ಯಗಳು ನಡೆಯುತ್ತೆ. ಅದು ವಿಶೇಷ ಏನಪ್ಪ ಬೆಲ್ಲದ ಚಾರ್ತಿ ಮಾಡಿದ್ರೆ ದೇವರ ಅನುಕೂಲದಿಂದ ಯಾವುದೇ ರೀತಿಯಂತ ದೋಷಗಳಿದ್ರು ಪರಿಹಾರ ಆಗುತ್ತೆ. ಮಕ್ಕಳಾಗ್ದಿದ್ದವ್ರಿಗೆ, ಮದುವೆ ಆಗ್ದಿದ್ದವ್ರಿಗೆ, ಏನೋ ಕಷ್ಟ ಬಾಧೆಗಳಿದ್ರೆ, ಋಣಬಾಧೆ ಅಂದ್ರೆ ಸಾಲದ ಏನೋ ತೊಂದರೆ ಇದ್ರೆ ಅಂತವೆಲ್ಲ ತುಂಬಾ ಜನರಿಗೆ ಪರಿಹಾರ ಆಗ್ತದೆ. ಮುಂದೆ ಆಗ್ತದೆ, ಮುಂದಕ್ಕೂ ಪರಿಹಾರ ಆಗ್ತದೆ. ಇಲ್ಲಿ ಬಂದರೆ ಯಾರನ್ನು ಕೈ ಬಿಟ್ಟು ಹೋಗಿಲ್ಲ, ಎಲ್ಲರಿಗೂ ಅನುಕೂಲ ಆಗಿದೆ. ದೇವರೆಲ್ಲರನ್ನೂ ಕೈ ಹಿಡಿತಾ ಇದ್ದಾನೆ.
ಇನ್ನು ಇದೇ ಸಂದರ್ಭದಲ್ಲಿ ಹೊಸಕೋಟೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗದ ಸದಸ್ಯರಾದಂತಹ ಯನಗುಂಟೆ ಆನಂದ್ರವರು ಮಾತನಾಡಿ, ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದಿಂದ ಶ್ರೀ ಮಂಜುನಾಥ ಸೇವಾ ಬಳಗವನ್ನು ಪ್ರಾರಂಭಿಸಿ ಕಾರ್ತಿಕ್ ಸೋಮವಾರ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಲಕ್ಷಾಂತರ ಜನರಿಗೆ ಅನ್ನ ಸಂತರ್ಪಣೆ ಹಾಗೂ ಶ್ರಾವಣ ಮಾಸದಲ್ಲಿ ಯನಗುಂಟೆ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಅನ್ನ ಸಂತರ್ಪಣೆ, ಕಾರ್ತಿಕ ಮಾಸದಲ್ಲಿ ಗಂಗವಾರ ಚೌಡಪ್ಪನಹಳ್ಳಿಯ ಶ್ರೀ ತಬ್ಬಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸಹ ಪೂಜೆ ಹಾಗೂ ಅನ್ನ ಸಂತರ್ಪಣೆಯನ್ನು ಮಾಡ್ತೇವೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷ ಆಯ್ದ ಸರ್ಕಾರಿ ಶಾಲೆಗಳಿಗೆ ನೋಟ್ಬುಕ್ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಸೇವಾ ಕಾರ್ಯವನ್ನು ನಮ್ಮ ಬಳಗದ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಾಗೂ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದಿಂದ ಮಾಡ್ತಿದ್ದೇವೆ ಎಂದು ತಿಳಿಸಿದರು.
ಹೇಳಿ.
ಓಂ ಶ್ರೀ ಮಂಜುನಾಥ.
ಮಂಜುನಾಥಾಯ ನಮಃ. ಹಾಗೂ ಶ್ರೀ ಕ್ಷೇತ್ರ ಯನಗುಂಟೆ ಕಂಬದ ನರಸಿಂಹಸ್ವಾಮಿಯನ್ನು ಪ್ರಾರ್ಥಿಸುತ್ತಾ ಹಾಗೂ ನಮ್ಮ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಂತ ಪರಮಪೂಜ್ಯ ಕಾವಂದರನ್ನು ಸ್ಮರಿಸುತ್ತಾ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ, ನಮ್ದೊಂದು ಸಂಗಡಿಗರ ಸ್ನೇಹಿತರ ಬಳಗ. ಸುಮಾರು ವರ್ಷಗಳಿಂದ, ಸುಮಾರು ಒಂದು ಹದಿನೈದು ವರ್ಷಗಳಿಂದ ಈ ಒಂದು ಬಳಗ ಒಂದು ಟ್ರಸ್ಟ್ ಮಾಡಿಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಲಕ್ಷ ದೀಪೋತ್ಸವ, ಕಾರ್ತಿಕ ಮಾಸ ಕೊನೆಯ ಲಕ್ಷ ದೀಪೋತ್ಸವದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೆ ಒಂದು ಅನ್ನದಾನ ಪ್ರಸಾದ ವಿನಿಯೋಗಿಸುವಂತ ಕಾರ್ಯ ನಮ್ಮ ಬಳಗದಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಅದೇ ರೀತಿಯಾಗಿ ನಮ್ಮ ಪರಮಪೂಜ್ಯ ಕಾವಂದರಾದ ಧರ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಒಂದು ಆಶೀರ್ವಾದದಿಂದ ಒಂದು ಬಳಗ ಟ್ರಸ್ಟ್ ಮಾಡಿಕೊಂಡು ಹೊಸಕೋಟೆನಲ್ಲಿ ಒಂದು ಕಾರ್ಯಕ್ರಮ ಪ್ರತಿ ಶ್ರಾವಣ ಶನಿವಾರದಲ್ಲಿ ಶ್ರೀ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಒಂದು ದಿನದ ಒಂದು ಪ್ರಸಾದ ಮತ್ತು ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ. ಅದೇ ರೀತಿಯಾಗಿ ಕಾರ್ತಿಕ ಮಾಸದಲ್ಲಿ ಶ್ರೀ ತಬ್ಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಚೌಡತ್ನಳ್ಳಿ ಗಂಗವಾರದಲ್ಲೂ ಕೂಡ ಒಂದು ಪೂಜಾ ವಿಶೇಷ ಕಾರ್ಯಕ್ರಮ ಪ್ರಸಾದವನ್ನು ವಿನಿಯೋಗಿಸ್ತೀವಿ. ಅದೇ ರೀತಿಯಾಗಿ ನಮ್ಮ ಪೂಜ್ಯರ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತ ನಾವು ಕಾಶಿ ವಿಶ್ವೇಶ್ವರ ದೇವಸ್ಥಾನ ಹೊಸಕೋಟೆನಲ್ಲೂ ಕೂಡ ಒಂದು ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ. ಅದೇ ರೀತಿಯಾಗಿ ಅವರ ಆಶೀರ್ವಾದದಿಂದ ಪ್ರತಿ ವರ್ಷ ಪ್ರಸಕ್ತ ಸಾಲಿನಲ್ಲಿ ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ, ಬಡ ಮಕ್ಕಳಿಗೆ ಉಚಿತ ಪುಸ್ತಕ ಮತ್ತು ಪೆನ್ನು ಈ ತರ ಒಂದು ಆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಒಂದು ಕಾರ್ಯಕ್ರಮ, ಒಂದು ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹೀಗೆ ನಮ್ಮ ಕ್ಷ ಸೇವೆ ಒಂದು ಹದಿನೈದು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ ನಮ್ಮ ಬಳಗದ ವತಿಯಿಂದ ಎಲ್ಲಾ ಸದಸ್ಯರು ಹಾಗೂ ನಮ್ಮ ಸೇವಾ ಬಳಗದಲ್ಲಿ ಸುಮಾರು ಒಂದು ಮುನ್ನೂರಿಂದ ನಾನೂರು ಜನ ಸದಸ್ಯರು ಸೇರಿ ಈ ಕಾರ್ಯವನ್ನು ಮಾಡ್ಕೊಂಡು ಹೋಗ್ತಾ ಇದೀವಿ. ಅದೇ ರೀತಿಯಾಗಿ ಈ ದಿನ ಶ್ರಾವಣ ಶನಿವಾರದ ಪ್ರಯುಕ್ತ ನಮ್ಮ ಶ್ರೀ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ಯನಗುಂಟೆ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ವಿಶೇಷವಾಗಿ ಸುಮಾರು ಸಾವಿರ ವರ್ಷಗಳ ಹಿಂದೆ ಇತಿಹಾಸವಿದ್ದು ಈ ದೇವಸ್ಥಾನದಲ್ಲಿ ಎಲ್ಲರಿಗೂ ಒಂದು ಒಳಿತನ್ನು ಮಾಡುವಂತ ಶ್ರೀ ಕ್ಷೇತ್ರ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಹಾಗೂ ಕೂಡ ಅದರಲ್ಲಿ ನಾವು ಇವತ್ತಿನ ಒಂದು ವಿಶೇಷ ದಿನವಾಗಿ ಪೂಜೆ, ಪ್ರಸಾದ, ಒಂದು ವಿನಿಯೋಗ ಕಾರ್ಯಕ್ರಮನ ಏರ್ಪಡಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.